ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Class ಗೆ ಸ್ವಾಗತ ಸುಸ್ವಾಗತ. ಓಕೆ, ಇವತ್ತು ಏನ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಆಲ್ರೆಡಿ ಗೊತ್ತಿದೆ. ಆಲ್ರೆಡಿ ನಮ್ಮ ಹುಡುಗಿರೆಲ್ಲ ಮಾಡಿರೋದನ್ನೆಲ್ಲ ನಿಮಗೆ ತೋರಿಸ್ತಾ ಇದ್ದೀನಿ. ಇವಾಗ ಹೊಸದಾಗಿ ಸ್ವಪ್ನ ಒಂದು ತಿಂಗಳಲ್ಲಿ ಮ್ಯಾಮ್ ನಾನು ಎಷ್ಟು ಹೊಲ್ದಿದ್ದೀನಿ ನಾವು ತೋರಿಸ್ಬೇಕು ಮ್ಯಾಮ್ ಅಂತ ಖುಷಿಯಾಗಿ ರೆಡಿಯಾಗಿ ಇಟ್ಕೊಂಡಿದ್ದಾರೆ. ಅದನ್ನು ತೋರಿಸ್ತಾ ಇದ್ವಿ. ಅದಕ್ಕೂ ಮುಂಚೆ ನಮ್ದು ಅಡ್ಮಿಷನ್ ಶುರುವಾಗಿದೆ. ಯಾರಾದ್ರೂ ಕ್ಲಾಸಿಗೆ ಸೇರ್ಕೋಬೇಕು ಅಂತಂದವರು ಸೇರ್ಕೊಳ್ಳಿ. ಸೇರ್ಕೊಂಡು ಡಿಸೈನ್ ಬೇಸಿಕ್ ಗೊತ್ತಿದೆ ಮ್ಯಾಮ್, ನಮಗೆ ನಾವು ಹೊಲ್ಕೊಂತಾ ಇದೀವಿ, ಡಿಸೈನ್ ಕ್ಲಾಸಲ್ಲಿ ಕಲಿಬೇಕು, ಏನು ಕಲಿಸ್ತೀರಾ ಹೇಳಲ್ಲ ನೋಡಿ ಏನೇನು ಕಲಿಸ್ತೀವಿ ಅಂತ. ಹಳೆ ಬ್ಯಾಚವರೆಲ್ಲ ಕಲ್ತಿದ್ದಾರೆ, ಅದೆಲ್ಲ ಮುಗಿಸ್ಕೊಂಡಿದ್ದಾರೆ. ಅದಿದು ಫ್ಯಾಷನ್ ಡಿಸೈನ್ ಅಲ್ಲ, ಡಿಸೈನ್ ಕ್ಲಾಸ್. ಫ್ಯಾಷನ್ ಡಿಸೈನ್ ಇನ್ನೂ ಡಿಫ್ರೆಂಟ್ ಆಗಿದೆ. ಮನ್ಮನೆ ಎಲ್ಲ ನೋಡಿದ್ದೀರ ನಮ್ಮ ಹುಡುಗಿರೆಲ್ಲ ಹಾಕಿರೋದು. ಇದು ಡಿಸೈನ್ ಕ್ಲಾಸಲ್ಲಿ ಹೇಳ್ಕೊಡ್ತಿರೋದು. ಏನೂ ಗೊತ್ತಿಲ್ಲ ಅಂತಂದವರು ಸ್ವಲ್ಪ ಬ್ಲೌಸ್ ಎಲ್ಲ ಹೊಲಿತಾ ಇದೀವಿ, ಡಿಸೈನ್ ಕ್ಲಾಸಲ್ಲಿ ಹೇಳ್ಕೊಟ್ಟಿರೋದನ್ನ ಹೊಲ್ದಿರೋದು. ಕರೇಣ್ವಾ ತೋರಿಸ್ಬಿಡೋಣ ಫಸ್ಟು. ಆಯ್ ಸ್ವಪ್ನ.
Hi madam.
Okay ನೋಡಪ್ಪ, ಇಲ್ಲಿ ಒಂದು ತಿಂಗಳಲ್ಲಿ ಸಾಧ್ಯನಾ? ಎಸ್ ಸಾಧ್ಯ ಅಂತೇಳಿ ಎಲ್ಲ ಹೊಲ್ಕ ಬಂದ್ಬಿಟ್ಟಿದ್ದಾರೆ. ಯಾವ ಊರಿಂದ ಬರ್ತಾ ಇರೋದು ಪುಟ್ಟ?
ನಾವು ಸುಂಕದಕಟ್ಟೆಯಿಂದ.
ಸುಂಕದ ಕಟ್ಟೆ ಜನಪ್ರಿಯ.
ಜನಪ್ರಿಯ.
ಎರಡು ಬಸ್ ಚೇಂಜ್ ಮಾಡ್ಬೇಕು ನೀವನ್ನು.
ಹ್ಞೂ.
ನೋಡಿ, ಇಲ್ಲಿ ಹತ್ರ ಎಷ್ಟೋ ಜನ ಇರ್ತಾರೆ. ಅಯ್ಯೋ ದಾಸರಳ್ಳಿ ಜರಳಿಕ ಸುತ್ತಮುತ್ತ ಇರೋರು ಲೆಗ್ಗೆರೆರು ಮೇಡಮ್ ದೂರ ಆಗುತ್ತೆ ಅಂತೀರಾ. ಎಲ್ಲೆಲ್ಲಿಂದ ಬರ್ತಾರೆ ನಮ್ಮ ಕ್ಲಾಸ್ಗೆ. ಇನ್ನೊಂದಿನ ಸಪ್ರೇಟ್ ವಿಡಿಯೋ ಮಾಡ್ತೀನಿ. ದೂರ ದೂರ ಊರಿಂದಲೂ ಬರ್ತಾರೆ. ಎರಡು ಅವರ್, ಮೂರು ಅವರ್, ನಾಲ್ಕು ಅವರ್ ಜರ್ನಿ ಮಾಡ್ಕೊಂಡು ಬರ್ತಾರೆ. ಇವರು ಎರಡು ಬಸ್ನ ಚೇಂಜ್ ಮಾಡ್ಕೊಂಡು ಸುಂಕದ ಕಟ್ಟೆಯಿಂದ ಬರ್ತಾ ಇದ್ದಾರೆ. ನಿಮ್ಮ ಊರು ಪುಟ?
ನಾಗಮಂಗಲ.
ನಾಗಮಂಗ್ಲ, ಮಂಡ್ಯ ನಾಗಮಂಗ್ಲ.
ಮಂಡ್ಯ ನಾಗಮಂಗಲ.
ಮಂಡ್ಯ ನಾಗಮಂಗ್ಲಕ್ಕೆ ಇನ್ನೊಂದು ಸ್ವಲ್ಪ ದಿನ ಹೋದ್ಮೇಲೆ ಅಲ್ಲಿ
ಹಾಂ, ಅಲ್ಲೇ ಹೋಗಿ ಸ್ವಲ್ಪ ಅಂಗಡಿ ಗಿಂಗಡಿ ಹಾಕೊಂಡು ನೋಡೋಣ ಅಂತ.
ಹಂಗೆ ನಾವು ವೆರಿ ಗುಡ್ ಕಂದ, ಆಲ್ the best. ಇದು ಮುಗಿಸ್ಕೊಂಡು ಫ್ಯಾಷನ್ ಡಿಸೈನ್ ಮುಗಿಸ್ಕೊಂಡು ಎಲ್ಲ ಕೋರ್ಸ್ ಕಂಪ್ಲೀಟ್ ಮಾಡಿಕೊಂಡು ಆಗ ಬೋಟಿಕ್ ಓಪನ್ ಮಾಡಿಕೊಂಡು ಎಲ್ಲ ಈಗ ಆರಿ ವರ್ಕ್ ಕಲ್ತಿದ್ಯಾ, ಕುಚ್ಚು ಕಲ್ ಆಲ್ ಇನ್ ವರ್ಕ್ ಬಂದು ಸೇರ್ಕೊಂಡು ಒಂದು ತಿಂಗಳಲ್ಲಿ ಕುಚ್ಚು ಕಲ್ತ್ಕೊಂಡಿದ್ದಾಳೆ. ಆರಿ ವರ್ಕ್ ಅದು ಅದು ಸಪ್ರೇಟ್ ಮೊನ್ನೆ ವಿಡಿಯೋದಲ್ಲಿ ಮಾಡಿದ್ದೆ. ಕುಚ್ಚು, ಆರಿ ವರ್ಕು, ಬ್ಲೌಸ್ ಇಷ್ಟು ಒಂದು ತಿಂಗಳಲ್ಲಿ ಕಂಪ್ಲೀಟ್ ಮಾಡೋದು. ವೆರಿ ವೆರಿ ಗುಡ್. ಜೋರಾದ ಚಪ್ಪಾಳೆ ಬರಬೇಕು, ನೀವು ಅಲ್ಲೇ ಹೊಡಿಬೇಕು. ಏನಕ್ಕೆ ಅಂದರೆ ಒಂದು ತಿಂಗಳಲ್ಲಿ ಸಾಧ್ಯನಾ ಅಂತ ಬರೀ ಕ್ವಶನ್ ಮಾಡ್ಕೊಂಡು ಅಯ್ಯೋ ನೀನು ಕಲಿಯೋದ ಅವ್ರು ಕಲಿಯೋದ ಅಂತ ಅವ್ರಿವ್ರನ್ನ ಕೇಳ್ಕೊಂಡೇ ನೀವು ಟೈಮ್ ವೇಸ್ಟ್ ಮಾಡ್ತಾ ಇರ್ತೀರಾ. ಇಲ್ಲಿ ನೋಡಿ ನಮ್ಮ ಹುಡುಗಿ ಕಲ್ತಿರೋದು ಖುಷಿ ಆಗುತ್ತೆ. Very good, very good, all the best. ಹ್ಞೂ ತೋರಿಸ್ಬಿಡಿ.
ಇದು ನಾನು ಸ್ಟಾರ್ಟಿಂಗ್ ಬಂದಾಗ ಹೊಲ್ದಿದ್ದು.
ಫಸ್ಟ್ನೇ ಬ್ಲೌಸು ಪ್ಲೈನ್ ಬ್ಲೌಸು.
ನಮ್ಮ ನಾವು ಬೇರೆ ಕಲ್ತಿದ್ದು ಅಳತೆಗೂ ಇಲ್ಲಿ ಮ್ಯಾಮ್ ಹತ್ರ ಬಂದು ಕಲ್ತಿರೋ ಕಲ್ತಿರೋ ಅಳತೆಗೂ ತುಂಬ ಡಿಫ್ರೆನ್ಸ್ ಇದೆ. ಅಂದರೆ ನನಗೆ ಇಲ್ಲಿರೋ ಅಳತೆ ನನಗೆ ಚೆನ್ನಾಗಿ ಸೂಟ್ ಆಯಿತು.
ಫಸ್ಟು ಬೇರೆ ಕಡೆ ಪ್ಲೈನ್ ಬ್ಲೌಸು, ಲೈನಿಂಗ್ ಬ್ಲೌಸ್ ಸ್ವಲ್ಪ ಬರ್ತಿತ್ತು.
ಹ್ಞೂ, ಸ್ವಲ್ಪ ಬಟ್ಟೆ ಅಳತೆಲಿ ಹೇಳ್ಕೊಡ್ತಿದ್ರು.
ಹ್ಞೂ
ನಾನು ಬೇರೆ ಕಡೆ ಹೋಗ್ತಿದ್ದೆ, ನಂಗೆ ಅಲ್ಲಿ ಸರಿಯಾಗಿ ಗೊತ್ತಾಗ್ತಾನೆ ಇರಲಿಲ್ಲ.
ಹ್ಞೂ ಹ್ಞೂ
ಇಲ್ಲಿ ಬಂದಮೇಲೆ ಮೆಜರ್ಮೆಂಟ್ ಎಲ್ಲ ಚೆನ್ನಾಗಿ ಹೇಳ್ಕೊಟ್ರು, ನನಗೆ ಚೆನ್ನಾಗಿ ಅರ್ಥ ಆಯಿತು.
ಚೆನ್ನಾಗಿ ತಲೆಗೆ ಹೋಗಿ ಕುತ್ಕೊಂಡ್ಬಿಟ್ಟಿದೆ.
ಈಗ ಹ್ಞೂ ಈಗ ಇದೇ ಮೆಜರ್ಮೆಂಟಲ್ಲಿ ಯಾವ ಬ್ಲೌಸ್ ಕೊಟ್ಟರು ಹೊಲಿಬೋದು.
ವೆರಿ ಗುಡ್. ಇಲ್ಲಿ ಹ್ಞೂ
ಇದು lining blouse.
Lining blouse second one. Okay, good. ಇದು ಪಾಟ್ ಡಿಸೈನ್ ಥರ್ಡ್ ಒನ್. ನೋಡಿ, ದಿನ ಒಂದೊಂದು ಕ್ಲಾಸ್, ಎರಡೆರಡು ಅವರ್ ಕ್ಲಾಸ್ ಇರುತ್ತೆ. ಪ್ರತಿ ಒಂದಿನನೂ ಒಂದೊಂದು ಮುಗಿಸ್ಕೊಂಡು ಬರ್ತಾ ಇರ್ತಾರೆ. ಇದು ಫೋರ್ತ್ ಒನ್. ಬಟರ್ಫ್ಲೈ ಹಂಗೆ ಹಾರಾಡ್ತಾ ಇದೆ. ಸ್ಲೀವ್ ಡಿಸೈನ್ ತೋರಿಸು, ತುಂಬ ಚೆನ್ನಾಗಿದೆ. ಸ್ಲೀವ್ ಡಿಸೈನ್ ಕಾಣಿಸ್ತಾ ಇದೆಲ್ಲ? Okay, good.
ಇದು ಲೋಟಸ್ ನನ್ನ ತಂಗಿ ಹಾಕೊಂಡು ಹೊಂಟೋಗಿದ್ದಾಳೆ, ಮಸ್ತ್ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು, ಸೀರೆ ಮ್ಯಾಚಿಂಗ್ ಆಗುತ್ತೆ ಅಂದ್ಬಿಟ್ಟು ಅಲ್ಲಿ ಹಾಕೊಂಡು ಹೊಂಟೋಗ್ಬಿಟ್ಟಿದ್ದಾಳೆ.
ಕಾಣಿಸುತ್ತೆ ಅಂತ ಅವ್ರು ಹಾಕೊಂಡು ಹೋಗಿದ್ದಾರೆ. ಈಗಲೇ ಕೊಡಿ ಕೊಡಿ ಅಂತ ಇಸ್ಕೊಂಡು ಹೋಗ್ತಾ ಇದ್ದಾರೆ. ಹೇಳ್ಬೇಕಿತ್ತು ನಮ್ಮ ಮ್ಯಾಮ್ ತೋರ್ಸ, ನಂಗೆ ಕೊಡಲ್ಲ ಅಂತ. ನೋಡಿ, ಇದು
ಸೀರೆ ತಂದ್ಬಿಟ್ಟಾಳೆ, ಮ್ಯಾಚಿಂಗ್ ಸಿಕ್ಬಿಡ್ತು, ತಗೊಂಡು ಹೊರ್ಟೋಳು.
ತಗೊಂಡೋಗ್ಬಿಟ್ಟು. ಹಂಗೇನೆ ನೀವು ಮುಂದೆ ಮುಂದೆ ಏನು ಮಾಡ್ತೀರಾ ಗೊತ್ತಾ? ಕಾ ಒಳ್ಳೊಳ್ಳೆ ಬಟ್ಟೆಗಳನ್ನ ತೊಗೊಂಡು ಹೊಲ್ದಿರ್ಬೇಕು. Boat neck, back boat neck, front normal neck. ಅವಾಗ ಬಂದ ತಕ್ಷಣ ನೋಡಿ ಹಂಗೆ ಅಲ್ಲೇ ಪೇ ಮಾಡ್ತಾರೆ, ತೊಗೊಂಡು ಹೋಗ್ತಾರೆ. ಚೆನ್ನಾಗಿದೆ ಅಲ್ಲ ಸ್ಲೀವ್ ಡಿಸೈನ್ ಫ್ರಂಟ್. ಇದೆಲ್ಲ ಡಿಸೈನ್ ಕ್ಲಾಸಲ್ಲಿ ಬರೋದು. ಬೋಟ್ ನೆಕ್ಕು.
ಇದು ಮ್ಯಾಮ್ ಹೇಳ್ಕೊಟ್ಟಿದ್ದು.
ಹ್ಞೂ ಇದು ನನ್ನ ಕ್ರಿಯೇಟಿವಿಟಿ ನೋಡೋದು. ನನ್ನ ನಾವಿದು ಮ್ಯಾಮ್ ಹೇಳ್ಕೊಟ್ಟಿದ್ದು, ನೆಕ್ಸ್ಟ್ ನಂದು ಬರುತ್ತೆ ಅಂತ. Very good. ಇದು ಬೋಟ್ ನೆಕ್ಕು ಒಂದು ಕ್ರಿಯೇಟಿವಿಟಿ. ಇದು ಕೂಡ ಬ್ಯಾಕ್ ಬೋಟ್. ಇದು ಕ್ರಿಯೇಟಿವಿಟಿ ರೌಂಡಲ್ಲೇ ಹೊಲ್ದಿರೋದು ಇದು. ನಾವು ಜಸ್ಟ್ ಇದನ್ನೆಲ್ಲ ಹೇಳ್ಕೊಟ್ಟು ಕ್ರಿಯೇಟಿವಿಟಿ ರೌಂಡ್ ಬಿಡ್ತೀವಿ. ಕಸ್ಟಮರ್ ಯಾವುದೇ ಡಿಸೈನ್ ಕೊಟ್ಟರು ನೀವೇ ಕ್ರಿಯೇಟ್ ಮಾಡಬೇಕು ಅನ್ನೋದನ್ನ ಇವ್ರಿಗೆ ಬಿಟ್ಟಾಗ ಇದು ಮಾಡಿರೋದು. ಸೂಪರ್ ಆಗಿದೆ ಅಲ್ಲ? ಅಯ್ಯೋ, ಇದು ಹೆಂಗೆ ಕಟಿಂಗ್ ಮಾಡೋದು ಅಂತ ತಲೆ ಕೆಡಿಸ್ಕೊತಾ ಇರ್ತಾರೆ. ಫ್ರಂಟು ನಮ್ಮ ಹುಡುಗಿ ಒಂಚೂರು ತಿಂದು ತಿಂದು ದಪ್ಪ ಆಗ್ಬಿಟ್ಟೈತೆ. ನಮ್ಮ ಹುಡುಗಿ ಕ್ಲಾಸಿಗೆ ಬಂದು ಬಂದು ಸಣ್ಣಗಾಗಿದೆ. ಹಿಂಗೆ ಫ್ರಂಟು ತುಂಬ ಚೆನ್ನಾಗಿ ಬಂದಿದೆ. Very very good.
ಇದು ಓನಾಗಿ ಹೊಲ್ದಿರೋದು ಮಿಸ್.
ಹ್ಞೂ ಇದು ಓನಾಗೇನೆ ಪಫ್ ಸ್ಲೀವು.
ಹ್ಞೂ
ಮನೆ ಅವತ್ತಿದ್ದು ಹೇಳ್ಕೊಟ್ವಾ ಇದು ನೋಡಿ sleeve, V neck, very good.
ಇದು ಓನಾಗಿ ಹೊಲ್ದಿರೋದು.
ಹ್ಞೂ ಪ್ರಿನ್ಸಸ್ ಕಟ್ ಇವೆಲ್ಲ ಇವರು ಕ್ರಿಯೇಟಿವಿಟಿ ರೌಂಡಲ್ಲೇ ಹೊಲ್ದಿರೋದು ಓನಾಗಿ. Sleeve design, open sleeve, back boat neck, boat neck design complete ಆಗಿಲ್ಲ.
ಆಗಿಲ್ಲ, ಟೈಮ್ ಆಗಲಿಲ್ಲ. ಹಿಂದೆ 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 ಬರೀ ಈ ಆರಿ ವರ್ಕು ಮತ್ತು ಫುಲ್ ಕ್ಲಾತು ಕಟ್ಟಿಂಗು ಎಲ್ಲ ಮಾಡೋಕ್ಕಾಗೋದಿಲ್ಲ.
ಅಯ್ಯೋ, ಹೌದು, very good. Princess cut, back design. ಇದು ಬ್ಯಾಕ್ ಡಿಸೈನ್. ಕೆಲವೆಲ್ಲ ಹಂಗಂಗೆ ಬಿಟ್ಬಿಟ್ಟಿದ್ದಾರೆ, ಟೈಮ್ ಆಗ್ಬಿಡುತ್ತೆ ಅಂತ. ಆದ್ರೂ ತುಂಬ ಮಾಡಿದ್ಯಾ, ಚೆನ್ನಾಗಿದೆ. Very very good. ಯಾವ್ದು ಚೆನ್ನಾಗಿದೆ ಕಮೆಂಟ್ ಮಾಡಬೇಕು ಲಾಸ್ಟಲ್ಲಿ. ಅವ್ರ ಹೆಸರು ಹೇಳ್ಬಿಟ್ಟು ಲಾಸ್ಟಿಗೆ ಹೇಳ್ಬಿಡ್ತೀರ ಗುಡ್ ಅಂತ ಹೇಳ್ಬಿಟ್ಟು. ಇದು ಕಾಲರ್ ನೆಕ್ ಚೆನ್ನಾಗಿದೆ, ವೆರಿ ಗುಡ್. ಹ್ಞೂ I V neck ಇದನ್ನ ಹಾಕ್ಬೇಕಿತ್ತು ಬೋರ್ಡ್ಗೆ. ಓ ಬೋರ್ಡ್ಗೆ ಅಂತೀನಿ. ತುಂಬ ಚೆನ್ನಾಗಿ ಬಂದಿದೆ ಇದು. ಇದು ಹಾಕ್ಕೊಂಡು ಬರಬೇಕು ನೀನು ಸ್ಯಾರಿ ಹಾಕ್ಕೊಂಡು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಡಿಸೈನ್, ಇದು ಅಷ್ಟೇ ನೋಡಿ ಎಷ್ಟು ಚೆನ್ನಾಗಿದೆ ಸ್ಲೀವ್ ಡಿಸೈನು.
ಸೂಪರಾ? ಎಲ್ಲ ಒಂದಕ್ಕಿನ್ನ ಒಂದು ಡಿಸೈನು ಕೇವಲ ಒಂದೇ ತಿಂಗಳಲ್ಲಿ ಹೊಲ್ದಿರೋದು. ಅದು ಶನಿವಾರ ಭಾನುವಾರ ರಜಾ ಇರುತ್ತೆ, ಮಂಡೇ ಟು ಫ್ರೈಡೇವರೆಗೂ ಕ್ಲಾಸ್ ಇರುತ್ತೆ. ಪ್ರತಿದಿನನೂ ಕಟಿಂಗು, ಸ್ಟಿಚಿಂಗು, ಪೇಪರ್ ಕಟಿಂಗ್ ಇರುತ್ತೆ, ಬಟ್ಟೆ ಕಟಿಂಗ್ ಇರುತ್ತೆ. ಬ್ಯಾಕ್ ಡಿಸೈನ್ಸ್ ಇಲ್ಲೇ ಸ್ಟಿಚ್ ಮಾಡ್ಕೊತಾರೆ, ಫ್ರಂಟ್ ಎಲ್ಲ ಮನೇಲಿ ಮಾಡ್ತಾರೆ. ಶನಿವಾರ ಭಾನುವಾರ ರಜಾ ಇರುತ್ತಲ್ಲ, ಆವಾಗ ಕ್ರಿಯೇಟಿವಿಟಿ ರೌಂಡಲ್ಲಿ ಇನ್ನು ಮಿಕ್ಕಿದ್ದು ಮಾಡ್ಕೊಂಬರ್ತಾರೆ. ಹೆಂಗೆ ಸೂಪರ ನಮ್ಮ ಹುಡುಗಿರು? <laughs> ಓಕೆ ಕಂದ, ಇದು ಮುಗಿದ್ಮೇಲೆ ಖಂಡಿತವಾಗ್ಲೂ ಶಾಪ್ ಓಪನ್ ಮಾಡ್ಕೋಬೇಕು. ಎಲ್ಲ ಕಲ್ತಿರೋದ್ರಿಂದ ಬೋಟಿಕ್ ಅಂತಲೇ ಓಪನ್ ಮಾಡಿಕೊಂಡು ಈಗ ನೆಕ್ಸ್ಟು ಫ್ಯಾಷನ್ ಡಿಸೈನಿಂಗ್ ಸೇರ್ಕೊತಿದ್ಯಲ್ವಾ, ಅದು ಕೂಡ ಇದ್ರಲ್ಲಿ ಡಬಲ್ ಸಕ್ಸಸ್ ಆಗಬೇಕು. ಇದು ಬರೀ ಸಕ್ಸಸ್ಸು, ಅದು ಡಬಲ್ ಸಕ್ಸಸ್ಸು. ಇನ್ನೂ ಗ್ರ್ಯಾಂಡ್ ಡಿಸೈನ್ಸ್ ಬರುತ್ತೆ ಅದರಲ್ಲಿ, ಅದು ಸೇರ್ಕೊಂಡ್ಬಿಟ್ಟು ಸಕ್ಸಸ್ ಆಗಿ ಶಾಪ್ ಓಪನ್ ಮಾಡಬೇಕು. All the best, very good. ಮತ್ತು ನಿಮ್ಮ ಊರಲ್ಲಿ ಯಾರಾದರೂ ಇವಾಗ ಕೇಳ್ತಾ ಇದ್ದಾರಾ ಹೊಲಿತಾ ಇರೋದು ನೋಡಿ?
ಹ್ಞೂ, ಯಾವಾಗ ಬರ್ತೀಯ ಯಾವಾಗ ಬರ್ತೀಯ ಅಂತ ನಾನು ಅದಕ್ಕೆ
ಯಾವಾಗ ಬರ್ತೀಯಾ? ಈಗಲೇ ಬೇಡ, ಒಂದು ಲೆವೆಲಿಗೆ ಹೋದ್ಮೇಲೆ ಹೋಗಿ ಹೊಲ್ದಾಗ ರೇಟ್ ನಾವು ತಾನಾಗೆ ಕೊಡಬೇಕು ಅವರು, ಆ ರೇಂಜಿಗೆ ಹೋಗಬೇಕು.
ನಾನು ಅದಕ್ಕೋಸ್ಕರನೇ ಎಲ್ಲ ಮುಗಿಸ್ಕೊಂಡು ಚೆನ್ನಾಗಿ ಕಲ್ತ್ಕೊಂಡೇ ಹೋಗೋಣ ಅಂತಲೇ ಇಲ್ಲೇ ಉಳ್ಕೊಬಿಟ್ಟಿದ್ದೀನಿ.
ಏನು ಏನು ಗೊತ್ತಾ, ಕೆಲವರು ಅರ್ಧಂಬರ್ಧ ಕಲ್ತವ್ರು ಹೋಗ್ಬಿಡ್ತಾರೆ. ಅವಾಗ ಏನು ಮಾಡ್ತಾರೆ, ಹೊಲ್ದ ತಕ್ಷಣ ಈ ಸಿಂಪಲ್ ಡಿಸೈನ್ ಪರವಾಗಿಲ್ಲ ಬಿಡು, ದುಡ್ಡು ಕೊಡು ಕೊಡು ಅಂತ ಕಮ್ಮಿ ಇಸ್ಕೊಂಡ್ಬಿಡ್ತಾರೆ.
ಹ್ಞೂ.
ಅದೇ ಕಂಟಿನ್ಯೂ ಆಗ್ಬಿಡುತ್ತೆ. ಬೇಡ, ಅವರೇ ನೋಡಿ ಇದು ದುಡ್ಡು ಇಷ್ಟೊಂದು ಅಲ್ಲಿ ಇಷ್ಟೊಂದು ಕೊಡ್ತಾರೆ, ನಾವು ಈಗ ಒಂದು ನೂರು ರೂಪಾಯಿ ಕಮ್ಮಿ ಕೊಡು ಅಂತ ಅವರೇ ಬರಬೇಕು. ಆ ರೇಂಜಿಗೆ ನೀವು ಬೆಳಿಬೇಕು. ತುಂಬ ಚೆನ್ನಾಗಿ ಮಾಡಿದ್ಯಾ, ವೆರಿ ವೆರಿ ಗುಡ್. ಓಕೆ, ನೀವು ನೋಡಿದ್ರಲ್ವಾ, ಇದ್ರಲ್ಲಿ ಯಾವ್ದು ಇಷ್ಟ ಆಯಿತು ಹೇಳ್ಬೇಕು. ಮ್ಯಾಮ್ ಒಂದೊಂದಾಗ ಒಂದೊಂದಾಗಿ ತೋರಿಸಿದ್ರೆ ಈಗ ಯಾವಾಗಂತ ಮತ್ತೆ ಬ್ಯಾಕ್ ಹೋಗಿ ನೋಡಿ ಇಷ್ಟಪಟ್ಟಿರೋದು ಹೇಳಿ. <laughs> ಸರಿ ಕಣ್ರೋ, ಈ ವಿಡಿಯೋ ಇಷ್ಟ ಆಗಿದೆ ಏನು ಮಾಡಬೇಕು? ಪಟ ಅಂತ ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. ಓಕೆ, ಬಾಯ್ ಬಾಯ್ ಮಾಡೋ.
ಬಾಯ್.